ನಮಸ್ಕಾರ ವೀಕ್ಷಕರೇ, ನಮ್ಮ challenging star D Boss Darshan sir ಅವರ ಕಾಟೇರ ಸಿನಿಮಾ ಇಡೀ ಕರ್ನಾಟಕದಾದ್ಯಂತ ಅದ್ಧೂರಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ. ನಾನು ಸಹ ನಿನ್ನೆ ಸಿನಿಮಾ ನೋಡಿದೆ, ನನಗಂತೂ ಸೂಪರ್ ಆಗಿ ಅನ್ನಿಸ್ತು. ಇಂಥ ಒಂದು ಸಿನಿಮಾ ನಮ್ಮ challenging star D Boss Darshan sir ಅವರಿಗೆ ಖಂಡಿತ ಈ ಒಂದು ಸಮಯದಲ್ಲಿ ಅಗತ್ಯವಿತ್ತು. ಇದು ಅವರಿಗೆ ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗಕ್ಕೂ ಈ ಥರದ ಒಂದು ಸಿನಿಮಾ ಖಂಡಿತವಾಗ್ಲೂ ಅಗತ್ಯ ಇತ್ತು ಅಂತಲೇ ಹೇಳ್ಬೋದು. ಥಿಯೇಟ್ರಲ್ಲಿ ಹೋಗಿ ಒಳಗಡೆ ಕೂತ್ರೆ ನಮಗೆ ದರ್ಶನ್ ಸರ್ ಕಾಣಿಸ್ಲಿಲ್ಲ, ಅಲ್ಲಿ ಬರೀ ಕಾಟೇರ ನಮಗೆ ಕಾಣಿಸಿದ್ದು. ಅಷ್ಟು ಒಂದು ಅದ್ಭುತವಾಗಿ ನಮ್ಮ D Boss Darshan ಸರ್ ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಎಲ್ಲೂ ಸಹ ನಿಮಗೆ ಯಾವುದೇ ಒಂದು ಆರ್ಟಿಫಿಷಿಯಲ್ ಆ್ಯಕ್ಟಿಂಗ್ ಅಂತ ಅನಿಸೋದಿಲ್ಲ. ಫೈಟ್ಸು ತುಂಬ ಸಖತ್ತಾಗಿದ್ವು. ಸೊ ಒಟ್ಟಾರೆಯಾಗಿ ಥಿಯೇಟ್ರಿಗೆ ಬಂದು ಏನು ಜನ ಸಿನಿಮಾ ನೋಡಿದ್ರಲ್ಲ, ಅವರೆಲ್ಲ ಹೇಳ್ತಾ ಇದ್ದದ್ದು ಒಂದೇ ಮಾತು, ಇದು ಅದ್ಭುತವಾದ ಸಿನಿಮಾ, ಖಂಡಿತವಾಗ್ಲೂ ನೀವು ಕುಟುಂಬ ಸಮೇತವಾಗಿ ಎಲ್ಲರೂ ನೋಡಬಹುದಾದ ಸಿನಿಮಾ ಅಂತಲೇ ಹೇಳ್ತಾ ಇದ್ರು. ಸೊ ಈಗ ಈ ಒಂದು ಸಿನಿಮಾ ನಮ್ಮ ಮೊದಲನೇ ದಿನ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ನೋಡೋಕ್ಕೆ ಹೋದರೆ, ಸೊ ಅಫಿಷಿಯಲ್ ಆಗಿ ಇವರು ಅನೌನ್ಸ್ ಮಾಡಿದ್ದಾರೆ, ಈ ಒಂದು ಸಿನಿಮಾ ಮೊದಲನೇ ದಿನ ಹತ್ತೊಂಬತ್ತು ಕೋಟಿ ಎಪ್ಪತ್ತೊಂಬತ್ತು ಲಕ್ಷವನ್ನು ಈ ಒಂದು ಸಿನಿಮಾ ಗಳಿಸಿಕೊಂಡಿದೆ. ಇದು ನಮ್ಮ D Boss Darshan ಸರ್ ಅವರ ಕರಿಯರ್ನಲ್ಲೇ the best ಅಂತಲೇ ಹೇಳ್ಬೋದು. ಈ ಹಿಂದೆ ಇದೇ ಹೀರೋ ಇದೇ ಡೈರೆಕ್ಟರ್ ಕಾಂಬಿನೇಷನ್ನಲ್ಲಿ ಬಂದಿದ್ದಂತಹ ರಾಬರ್ಟ್ ಸಿನಿಮಾ ಹದಿನೇಳು ಕೋಟಿಗೂ ಅಧಿಕ ಕಲೆಕ್ಷನನ್ನು ಮಾಡಿತ್ತು. ಇನ್ನು ವಿಷಯ ಏನಪ್ಪ ಅಂತಂದರೆ, ಖಂಡಿತವಾಗ್ಲೂ ಈ ಸಿನಿಮಾಗೆ ಏನು ರೆಸ್ಪಾನ್ಸ್ ಸಿಗ್ತಾ ಇದೆಯಲ್ಲ, ಅದನ್ನು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟು ಮೊದಲನೇ ವಾರದಲ್ಲೇ ಒಂದು ಸಿನಿಮಾ ನೂರು ಕೋಟಿ ಗಳಿಸುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಲೇ ಹೇಳ್ಬೋದು. ಈ ಸಿನಿಮಾ ಇನ್ನೂ ದೊಡ್ಡ ಮಟ್ಟದ ಯಶಸ್ಸನ್ನು ಪಡೆದುಕೊಳ್ಳಿ, ಇಂಡಸ್ಟ್ರಿ ಹಿಟ್ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.